ಸ್ಕೀಮ್ ನಂಬರ್ 35,43,43ಎ ಕಣಬರಗಿ ಹಾಗೂ ರಾಮತೀರ್ಥ ನಗರದ ಬಡಾವಣೆಗೆ ಮೀಸಲಿಟ್ಟ ಅನುದಾನವನ್ನು ಸಂಪೂರ್ಣ ಅಭಿವೃದ್ಧಿಗೆ ಬಳಕೆ ಮಾಡಬೇಕೆಂದು ಆಗ್ರಹಿಸಿ ಇಲ್ಲಿನ ರಹವಾಸಿಗಳು ಸೋಮವಾರ ಪ್ರತಿಭಟನೆ ನಡೆಸಿ ಬೆಳಗಾವಿ ನಗರಾಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಿಗೆ ಮನವಿ ಸಲ್ಲಿಸಿದರು. ಕಳೆದ 24 ವರ್ಷಗಳಿಂದ ರಾಮತೀರ್ಥ ನಗರದ ಅಭಿವೃದ್ಧಿಯ ಸಲುವಾಗಿ ಪ್ರಾಧಿಕಾರ ರಚನೆ ಮಾಡಬೇಕೆಂದು ಹಲವಾರು ಬಾರಿ ಮನವಿ ಸಲ್ಲಿಸಿದರೂ ಜಿಲ್ಲಾಡಳಿತ ಮಣೆ ಹಾಕಿಲ್ಲ ಎಂದು ಮನವಿಯಲ್ಲಿ ದೂರಿದ್ದಾರೆ. ರಾಮತೀರ್ಥ ನಗರದ ಮೂಲಭೂತ ಸೌಕರ್ಯದಿಂದ ವಂಚಿತವಾಗಿದೆ. ಬುಡಾದಿಂದ ಇದನ್ನು ಅಭಿವೃದ್ಧಿಪಡಿಸಬೇಕೆಂದು ಒತ್ತಾಯಿಸಿದರು. ಪಾಲಿಕೆ ಬಿಜೆಪಿ ಸದಸ್ಯ ಹನುಮಂತ ಕೊಂಗಾಲಿ, ಸುರೇಶ್ ಯಾದವ್, ಗಣಾಚಾರಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಅಧಿಕಾರದ ಒಂದು ಸಭೆ ಇರೋದ್ರಿಂದ ಇವತ್ತು ನಮ್ಮ ರಾಮತೀರ್ಥ ನಗರದ ರಹವಾಸಿಗಳು ಬಂದು ಒಂದಿಷ್ಟು ಮನವಿಯನ್ನು ಮಾಡಿದ್ದಾರೆ. ಯಾಕಂದ್ರೆ ಮೂಲಭೂತ ಸೌಕರ್ಯಗಳಲ್ಲಿ 80% ಆಗಿದೆ, ಇನ್ನೂ 20% ಉಳಿದಿದೆ. ಅದ್ರಾಗೂ ಮೇಜರ್ ಉಳ್ದ ಒಂದಿಷ್ಟು. ಏನಪ್ಪಾ ಅಂದ್ರೆ ಈಗ ಅಂಡರ್ಗ್ರೌಂಡ್ ಡ್ರೈನೇಜ್ ಇರ್ಬೋದು, ಅಂಡರ್ಗ್ರೌಂಡ್ ಲೈಟ್ ಇರ್ಬೋದು ಮೇಜರ್. ಅದಲ್ದ ಈ ಗಟರ್ಗಳದು ಮತ್ತು ರೋಡ್ದು, ಅದಲ್ದ ಉದ್ಯಾನವನ. ಮತ್ತು ಇಲ್ಲಿ ಏನಾಗೈತಪ್ಪ ಅಂದ್ರೆ ಇಲ್ಲಿ ಕಾಯಂ ಲೇಬರ್ ಇಲ್ಲ. ಇದನ್ನ ಟೆಂಡರ್ ಮುಖಾಂತರ ಯಾವಾಗ ಕರೆದು ಇಲ್ಲಿ ಎಲ್ಲ ಜನರ ಕಡೆಯಿಂದ ನಾವು ಕ್ಲೀನಿಂಗ್ ಸಲುವಾಗಿ ಎಲ್ಲ ಅದರಿಂದನ ನಾವು ಇಲ್ಲಿ ಬರೋದಾಗೈತೆ. ಅಲ್ಲಿ ನಗರ ಸೇವಕರಾದ್ರಂದ್ರ ಅವ್ರದ್ದು ಬೈಸ್ಕೊಳ್ಳೋದು ಬಿಟ್ರೆ ಬೇರೆ ಏನೂ ಇಲ್ಲ. ಮತ್ತೆ ಇಲ್ಲಿ ಏನಾಗೈತಪ್ಪ ಅಂದ್ರೆ ಈಗ 3 ಸಲ ಎಲ್ಲ ಡಾಕ್ಯುಮೆಂಟ್ಸ್ ತೊಗೊಂಬಂದಾನೆ 21ರಾಗಿಂದ ಎಲ್ಲಾನು. ಇಲ್ಲಿ ಏನಾಗೈತೆ ಅನ್ನೋದ 3 ಸಲ ಅವರು ಇಲ್ಲಿಂದ ಪ್ರಪೋಸಲ್ ಹೋಗೈತಿ, ಅಲ್ಲಿಂದ ಸರ್ವೆ ಮಾಡ್ತಾರೆ, ಇಂತಿಂತ ಕೆಲಸ ಮಾಡ್ಬೇಕು ನೀವು ಅಂತೇಳಿ ಮತ್ತೆ ಕಂಡೀಷನ್ ಹಾಕಿ ಕಳ್ಸ್ಯಾರ ಅವ್ರು. ಮತ್ತೆ ಇದನ್ನ ಬಿಟ್ಟು ಈಗ ಏನ್ ಮಾಡ್ತಾರ, ಇಲ್ಲಿ ದುಡ್ಡನ್ನ ಬೇರೆ ಕಡೆ ಒಯ್ತಾರೆ. ಇದ್ರಾಗ ಫಂಡಮೆಂಟಲ್ ಒಂದು ಲಾ ಏನ್ ಹೇಳ್ತದ ಅಂದ್ರ ನಿಮ್ಮ ಯಾವ ಬಡಾವಣೆ ಐತಿ ಅದನ್ನ ಸಂಪೂರ್ಣವಾಗಿ ನೀವು ಅಭಿವೃದ್ಧಿಗೊಳಿಸಿನ ಹ್ಯಾಂಡ್ ಓವರ್ ಮಾಡ್ಬೇಕಂತದ. ಅದನ್ನ ಬಿಡ್ತಾರೋ ಈಗ ಸ್ವಲ್ಪ ಇವ್ರಿಗೂ ಕೊಡ್ತಾರ, ಅವ್ರಿಗೂ ಕೊಡ್ತಾರ, ಅವ್ರಿಗೂ ಕೊಡ್ತಾರ, ನಾನು ಗಪ್ ನೀನು ಗಪ್ ಆಗೈತಿ ಈ ಪರಿಸ್ಥಿತಿ. ಅದಕ್ಕೊಂದ್ ಸ್ವಲ್ಪ ನಾವು ರಿಕ್ ಹಚ್ಚಿದ್ವಿ. ಅದನ್ನ ಇನ್ ಕೇಸ್ ಇಲ್ಲಿ ಹೇಳಿದ್ವಿ ನಾವು ಮೊನ್ನೆ ಹೇಳಿದ್ವಿ. ಹೇಳಿದಾಗ ಇಂತಿಂತ ಎಲ್ಲ ರವಾಸಿಗಳು ವಿವಿಧ ಸಂಘ ಸಂಸ್ಥೆಗಳಿಂದ ಬಂದಾರ, ಇವ ರವಾಸಿ ಸಂಘದಿಂದ ಬಂದಾರ, ಗಣೇಶ ಇದರಿಂದ ಬಂದಾರ, ಇಲ್ಲಿ ಸೇವಾ ಸಮಾಜದಿಂದ ಬಂದಾರ, ಇಲ್ಲಿ ಬಹಳಷ್ಟು ನಮ್ಮ ಹಿರಿಯರ ಅಂದ್ರೆ ವಿವಿಧ ಸಂಸ್ಥೆಯಿಂದ ಬಂದು ಒತ್ತಾಯ ಮಾಡತ್ತಾರ. ಈ ಸಲ ರಾಮತೀರ್ಥ ನಗರ ಆಗಲಿಲ್ಲ, ಮುಂದಿನ ಹಂತದಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ನನಗೂ ಮನವಿ ಕೊಟ್ಟಾರ. ಆ ಪ್ರಕಾರ ನಾನು ಒತ್ತಾಯ ಮಾಡಿದ್ದೀನಿ. ಅದಕ್ಕೆ ಈ ಸಲ ಯಾವುದೇ ಪರಿಸ್ಥಿತಿ ಒಳಗೆ ಅಭಿವೃದ್ಧಿ ಮಾಡಿ ಅದನ್ನು ಮಹಾನಗರಕ್ಕೆ ಒಯ್ಯುವ ಪ್ರಯತ್ನ ಮಾಡ್ತೀವಿ. MLA ಅವ್ರಿಗೆ ಹೇಳಿದ್ವಿ, ಅಧ್ಯಕ್ಷರಿಗೆ ಹೇಳಿದ್ವಿ, ಕಮಿಷನರ್ಗೆ ಹೇಳಿದ್ವಿ, ಮಂತ್ರಿಗಳಿಗೂ ಹೇಳಿದ್ವಿ ನಾವು. ಅದಕ್ಕೆ ಇದನ್ನ ನಾವು ಒತ್ತಾಯ ಮಾಡ್ತೀವಿ. ಅದಕ್ಕೆ ಇವತ್ತು ಮೀಟಿಂಗ್ ಇದ್ದಿದ್ರೆ ಎಲ್ಲ ರವಾಸಿಗಳು ಬಂದಿದ್ದಾರೆ. ಅವರಿಗೂ ಮತ್ತು ಮಾಧ್ಯಮದವರಿಗೂ ಕೂಡ ಅಭಿನಂದನೆಗಳು ಸಲ್ಲಿಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ಧನ್ಯವಾದ.